ಇಸ್ಕಾನ್ ಸಂಸ್ಥೆ ಎಪ್ಪತ್ತೈದು ದೇವಸ್ಥಾನಗಳನ್ನ ಬಾಂಗ್ಲಾದೇಶದಲ್ಲಿ ಇಟ್ಕೊಂಡಿದೆ. ಅಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಎಪ್ಪತ್ತೈದು ದೇವಸ್ಥಾನದಲ್ಲಿ ಶಾಶ್ವತವಾದಂಥ ಉದ್ಯೋಗಗಳನ್ನ ಕಲ್ಪಿಸ್ತು. ಅಲ್ಲಿ ಮೊದಲು ಇಸ್ಕಾನ್ ಮೇಲೆ ದಾಳಿ ಮಾಡಿದ್ದು ಯಾರು ಗೊತ್ತಾ? ಅದೇ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಮತಾಂಧ ಇಸ್ಲಾಂ ಮೂಲಭೂತವಾದ ಇದೆ, ಅದು ಒಂದು ರೀತಿ ಮಾರಿ ಇದ್ದಾಗೆ ಇವತ್ತು ಊರಿಗೆ ಬಂದಿದೆ. ನಮ್ಮ ಮನೆ ಹತ್ರ ಬರೋದಕ್ಕೆ ತುಂಬಾ ಹೆಚ್ಚು ಸಮಯ ಬೇಕಾಗಲ್ಲ. ಇವತ್ತು ಅಲ್ಲಿ ಹಲ್ಲೆ ಆಗ್ತಾ ಇರೋದು, ಪ್ರಾಣಾಂತಿಕ ಹಲ್ಲೆ ಆಗ್ತಾ ಇರೋದು, ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ತಾ ಇರೋದು ಯಾರ ಮಕ್ಕಳನ್ನ ಅಂದ್ರೆ ಅಲ್ಲಿರ್ತಕ್ಕಂಥ ದಲಿತರ ಮಕ್ಕಳನ್ನ, ಎಸ್ ಸಿ ಎಸ್ ಟಿಗಳ ಮಕ್ಕಳನ್ನ, ಅವ ಮತ್ತೆ ಅಲ್ಲಿಂದ ಹಿಂದುಳಿದವ್ರನ್ನ ಮಕ್ಕಳನ್ನ. ಯಾರ್ಯಾರು ಇಲ್ಲಿ so called left liberals, so called ಜಾತ್ಯತೀತವಾದಿಗಳು, ಅನೇಕ ನನ್ನ ದಲಿತ ಬಂಧು ಸ್ನೇಹಿತರ ಹೋರಾಟಗಾರರು ಯಾರು ಚಕಾರ ಇತ್ತಿಲ್ಲ ಅಲ್ರಿ. ಎಂತ ದುರಂತ ಇದು. ಪಾಕಿಸ್ತಾನ ಮುಸ್ಲಿಮರ ಬಾಹುಳ್ಯದ ದೇಶವಾಯಿತು, ಇದಕ್ಕೆ ಒಂದು ಅರ್ಥ ಇದೆ. ಯಾಕೆ ಅಂದ್ರೆ ಈ ದೇಶಕ್ಕೆ ಹದಿನೇಳು ಬಾರಿ ದಂಡೆತ್ತಿ ಬಂದಂತ ಗಜ್ನಿ, ಗೋರಿ ಅವರೆಲ್ಲ ಅಲ್ಲಿಂದ ಬಂದರು. ಹಾಗಾಗಿ ಅಲ್ಲೊಂದು ಮುಸ್ಲಿಂ ಬಾಹುಳ್ಯ ಆಯ್ತು. ಆದ್ರೆ ಕರಾಚಿಯಿಂದ, ಲಾಹೋರಿಂದ ಮೂರು ಸಾವಿರ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಇವತ್ತು ಮುಸ್ಲಿಂ ಬಾಹುಳ್ಯ ಹೇಗಾಯ್ತು ಅನ್ನೋದು ನಾವು ಅತ್ಯಂತ ಗಹನವಾಗಿ ಯೋಚನೆ ಮಾಡ್ಬರ್ತಕ್ಕಂಥ ವಿಚಾರ. ಮೂರು ಸಾವಿರ ಕಿಲೋಮೀಟರ್ ಇದೆ. ಇವತ್ತು ನಮ್ಮ ಗಿರಿಧರ್ ಉಪಾಧ್ಯಾಯರು ಆವಾಗಲೇ ಉಲ್ಲೇಖ ಮಾಡ್ತಾ ಇದ್ರು, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಮುಸಲ್ಮಾನರಿದ್ರು, ಇಪ್ಪತ್ತೇಳು ಪರ್ಸೆಂಟ್ ಹಿಂದೂಗಳಿದ್ರು. ಇವತ್ತು ಹಿಂದೂಗಳ ಸಂಖ್ಯೆ ಅಲ್ಲಿ ಶೇಕಡ ಏಳಕ್ಕೆ ಬಂದಿದೆ, ಮುಸಲ್ಮಾನರ ಸಂಖ್ಯೆ ತೊಂಬತ್ತೆರಡಕ್ಕೆ ಬಂದಿದೆ. ಇದು ನಮಗೆ ಏನ್ ಪಾಠ ಹೇಳುತ್ತೆ? ನಾವು ಒಂದ್ಸಾರಿ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡಬೇಕು. ಏನು ಮತಾಂಧ ಇಸ್ಲಾಂ ಮೂಲಭೂತ ಮೂಲಭೂತವಾದ ಇದೆ, ಅದು ಒಂದು ರೀತಿ ಮಾರಿ ಇದ್ದಾಗೆ ಇವತ್ತು ಊರಿಗೆ ಬಂದಿದೆ. ನಮ್ಮ ಮನೆ ಹತ್ರ ಬರೋದಕ್ಕೆ ತುಂಬಾ ಹೆಚ್ಚು ಸಮಯ ಬೇಕಾಗಲ್ಲ, ಸಮಯ ಬೇಕಾಗಲ್ಲ. ಇವತ್ತು ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಹಿಂದೂಗಳ ಸಂಖ್ಯೆ ಶೇಕಡ ಎಂಬತ್ತೈದರಷ್ಟು, ಶೇಕಡ ಎಂಬತ್ತೈದು, ಮುಸಲ್ಮಾನರ ಸಂಖ್ಯೆ ಶೇಕಡ ಎಂಟರಷ್ಟಿತ್ತು. ಇವತ್ತು ಹಿಂದೂಗಳ ಸಂಖ್ಯೆ ಎಪ್ಪತ್ತ ಏಳಕ್ಕೆ ಕುಸಿದಿದೆ, ಮುಸಲ್ಮಾನರ ಸಂಖ್ಯೆ ಶೇಕಡ ಹದಿನಾರಕ್ಕೆ ಹೋಗಿದೆ. ಇದು ನಮಗೆ ಎಚ್ಚರಿಕೆಯ ಗಂಟೆ. ಅದಕ್ಕಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಸಂಚಾಲಕರಾದಂಥ ನಮ್ಮ ಪೂಜ್ಯ ಮೋಹನ್ ಭಾಗವತ್ ಹೇಳಿದ್ರು, ಎಲ್ಲ ಹಿಂದೂಗಳು ಕನಿಷ್ಠ ಮೂರು ಮಕ್ಕಳನ್ನ ಮಾಡ್ಕೋಬೇಕು ಅಂತ ಹೇಳಿ. ಮೂರು ಮಕ್ಕಳನ್ನ, ನಾವು ಒಂದು ಮಕ್ಕಳು ಸಾಕು ಅನ್ನೋ ಒಂದು ಮನಸ್ಥಿತಿಗೆ ಬಂದಿದ್ದೀವಿ. ನಮ್ಮ ಮನೇಲಿ ಒಂದು ನಾಯಿ ಸಾಕ್ತಾ ಇದ್ದೀವಿ, ಒಂದು ಮಗುವಿನ ಖರ್ಚು. ನಮ್ಮ ಮನೇಲಿ ಒಂದು ಕಾರು ಬೈಕ್ ಸಾಕ್ತಾ ಇದ್ದೀವಿ, ಅದು ಒಂದು ಮಗುವಿನ ಖರ್ಚು. ಹೌದಾ ಅಲ್ವೋ?
ನಾವು ನಾಯಿ ಸಾಕೋದ್ ಬೇಡ, ಕಾರ್ ಇಟ್ಕೊಳ್ಳೋದ್ ಬೇಡ, ಕನಿಷ್ಠ ಮೂರು ಮಕ್ಕಳನ್ನ ಹಡ್ದು ಮೊದಲು ಹಿಂದೂ ಧರ್ಮವನ್ನು ಉಳಿಸೋಣ, ಆಗ ಪ್ರಪಂಚ ತಾನಾಗೆ ಉಳಿಯುತ್ತೆ. ಹಿಂದೂ ಸಂಸ್ಕೃತಿಯನ್ನ ಉಳಿಸೋಣ, ಪ್ರಪಂಚ ತಾನಾಗೆ ಉಳಿಯುತ್ತೆ. ಯಾಕೆಂದ್ರೆ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ವಸುದೈವ ಕುಟುಂಬಕಂ ಅಂತ ಯಾವ್ದಾದ್ರು ಧರ್ಮ ಹೇಳಿದ್ರೆ ಅದು ಕೇವಲ ಹಿಂದೂ ಧರ್ಮ ಅಷ್ಟೇ ಹೇಳಿದ್ದು, ಬೇರೆ ಯಾವ ಧರ್ಮನೂ ಹೇಳಿಲ್ಲ ಬಂಧುಗಳೇ, ಬೇರೆ ಯಾವ ಧರ್ಮನೂ ಹೇಳಿಲ್ಲ. ಇವತ್ತು ಇಸ್ಕಾನ್ ಸಂಸ್ಥೆ ಎಪ್ಪತ್ತೈದು ದೇವಸ್ಥಾನಗಳನ್ನ ಬಾಂಗ್ಲಾದೇಶದಲ್ಲಿ ಇಟ್ಕೊಂಡಿದೆ. ಕೋವಿಡ್ ನೆರೆ ಸಮಯದಲ್ಲಿ ಇವತ್ತು ನಮ್ಮ ಪ್ರಭು ದಾಸರು ಬಂದಿದ್ದಾರೆ ಇಲ್ಲಿ ಇಸ್ಕಾನಿಂದ. ಪ್ರತಿದಿನ ಐದು ಲಕ್ಷ ಮುಸಲ್ಮಾನರಿಗೆ ಊಟವನ್ನ ಬಡಿಸ್ತಾ ಇತ್ತು. ಐದು ಲಕ್ಷ ಜನಕ್ಕೆ. ಅಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ಎಪ್ಪತ್ತೈದು ದೇವಸ್ಥಾನದಲ್ಲಿ ಶಾಶ್ವತವಾದಂಥ ಉದ್ಯೋಗಗಳನ್ನ ಕಲ್ಪಿಸ್ತು. ಅಲ್ಲಿರ್ತಕ್ಕಂಥ ಮಾರಣಾಂತಿಕ ರೋಗ ಬಂದಂತ ಮುಸಲ್ಮಾನರಿಗೆ ಇಸ್ಕಾನ್ ಸಂಸ್ಥೆ ಸ್ವಂತ ಖರ್ಚಿನಿಂದ ಅವರಿಗೆ ಶುಶ್ರೂಷೆಯನ್ನ ಮಾಡಿಸ್ತು. ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಮಕ್ಕಳಿಗೆ ಉದ್ಯೋಗಕ್ಕಾಗಿ ಬೇರೆ ಬೇರೆ ದೇಶಗಳಿಗೆ ಕಳಿಸ್ತು, ಶಿಕ್ಷಣಕ್ಕಾಗಿ ಸ್ಕಾಲರ್ಶಿಪ್ ಕಳಿಸ್ತು. ಅನೇಕ ಜನ ಮುಸ್ಲಿಂ ಮಕ್ಕಳನ್ನ ಇಂಜಿನಿಯರಿಂಗ್, ಡಾಕ್ಟರ್ ಓದೋದಕ್ಕೆ, ಮೆಡಿಕಲ್ ಮಾಡೋದಕ್ಕೆ ಭಾರತಕ್ಕೆ ಕಳಿಸ್ತು. ಅಕ್ಟೋಬರ್ ಐದನೇ ತಾರೀಕು ಅಲ್ಲಿ ಮೂಲಭೂತವಾದಿ ಮುಸ್ಲಿಮರು ಅಲ್ಲಿನ ಪ್ರಜಾಪ್ರಭುತ್ವದ ಸರ್ಕಾರನ ಕಿಸ್ತಿಸಿದ ಮೇಲೆ ಅಲ್ಲಿ ಮೊದಲು ಇಸ್ಕಾನ್ ಮೇಲೆ ದಾಳಿ ಮಾಡಿದ್ದು ಯಾರು ಗೊತ್ತಾ? ಅದೇ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ಅದೇ ಫಲಾನುಭವಿಗಳು. ಯಾವ ಇಸ್ಕಾನ್ನಿಂದ ಎಲ್ಲ ಸಹಾಯ ಪಡ್ಕೊಂಡಿದ್ರು ಅದೇ ಫಲಾನುಭವಿಗಳು. ಇವತ್ತು ಅಲ್ಲಿರ್ತಕ್ಕಂಥ ಅನೇಕ ಜನ ಸವರ್ಣೀಯರು ಐವತ್ತೊಂದರ ನಂತರ ಅಲ್ಲಿರತಕ್ಕಂಥ ಆಸ್ತಿ ಪಾಸ್ತಿ ಮಾರಾಟ ಮಾಡ್ಕೊಂಡು ಭಾರತಕ್ಕೆ ಬಂದ್ಬಿಟ್ರು. ಆದ್ರೆ ಉಳ್ಕೊಂಡಿದ್ದು ಯಾರು ಗೊತ್ತಾ? ಉಳ್ಕೊಂಡಿದ್ದು ಅಲ್ಲಿಂದ ಸಫಾಯಿ ಕರ್ಮಚಾರಿಗಳು, ಅಲ್ಲಿ ಹೆಣನ ಎತ್ತಾಕುವಂಥ ದಲಿತರು, ಅಲ್ಲಿ ನಾಯಿಗಳ ಸತ್ರ ಎತ್ತಾಕಂತ ಬಿಡ್ಲಿಲ್ಲ ಅವ್ರದ್ದು ಬರೋದಕ್ಕೆ ಉಳ್ಕೊಂಡ್ರು. ಅವ್ರಿಗೆ ಮಾರಾಟ ಮಾಡೋಕೆ ಯಾವುದು ಆಸ್ತಿ ಪಾಸ್ತಿ ಇರಲಿಲ್ಲ ಅಲ್ಲಿ. ಇವತ್ತು ಅಲ್ಲಿ ಹಲ್ಲೆ ಆಗ್ತಾ ಇರೋದು, ಪ್ರಾಣಾಂತಿಕ ಹಲ್ಲೆ ಆಗ್ತಾ ಇರೋದು, ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ತಾ ಇರೋದು ಯಾರ ಮಕ್ಕಳನ್ನ ಅಂದ್ರೆ ಅಲ್ಲಿರ್ತಕ್ಕಂಥ ದಲಿತರ ಮಕ್ಕಳನ್ನ, ಎಸ್ ಸಿ ಎಸ್ ಟಿಗಳ ಮಕ್ಕಳನ್ನ, ಅವ ಮತ್ತೆ ಅಲ್ಲಿಂದ ಹಿಂದುಳಿದವ್ರನ್ನ ಮಕ್ಕಳನ್ನ. ಯಾರ್ಯಾರು ಇಲ್ಲಿ so called left liberals, so called ಜಾತ್ಯತೀತವಾದಿಗಳು, ಅನೇಕ ನನ್ನ ದಲಿತ ಬಂಧು ಸ್ನೇಹಿತರ ಹೋರಾಟಗಾರರು ಯಾರು ಚಕಾರ ಐತಿಲ್ಲ ಅಲ್ರಿ. ಎಂಥ ದುರಂತ ಇದು. ಅವ್ರಿಗೆಲ್ಲ ಈ ವೇದಿಕೆ ಮುಖಾಂತರ ನಾನು ಒಂದು ಧಿಕ್ಕಾರವನ್ನು ಹೇಳ್ತಾನೆ, ಒಂದು ಧಿಕ್ಕಾರವನ್ನ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ ಇರ್ತಾನೆ. ಅಲ್ಲಿರ್ತಕ್ಕಂಥ ದಲಿತರು ದಲಿತರಲ್ಲ, ಅಲ್ಲಿರ್ತಕ್ಕಂಥ ಹಿಂದೂಗಳು ಇವ್ರಿಗೆ ಹಿಂದೂಗಳೇ ಅಲ್ಲ. ಯಾರು ಕಾಂಗ್ರೆಸ್ನ ಫಾಲೋ ಮಾಡ್ತಾರೆ ಇವ್ರ ಜೊತೆಲಿದ್ದಾರೆ, ಇವ್ರು ಮಾತ್ರ ಹಿಂದೂಗಳ ಅವ್ರಿಗೆ, ಇವ್ರು ಮಾತ್ರ ಹಿಂದೂಗಳ. ಇವತ್ತು ನಮ್ಮ ಏನು ಇಸ್ಕಾನ್ದ ಅಲ್ಲಿನ ಚೀಫ್ ಆದಂಥ ನಮ್ಮ ಕೃಷ್ಣದಾಸ್ ಅವರನ್ನ, ಚಿನ್ಮಯ ಕೃಷ್ಣದಾಸ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಈ ವೇದಿಕೆ ಮುಖಾಂತರ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಹಾಗೇನೆ ಏನು ಯೂನಸ್ ಮೊಹಮ್ಮದ್ ಖಾನ್ ಇದ್ದಾರೆ, ಶಾಂತಿ ಪುರಸ್ಕೃ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತರು. ಅವರು ಅಲ್ಲಿನ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಾಪಾಡಲು ವಿಫಲರಾಗಿದ್ದಾರೆ. ತಕ್ಷಣ ಅವ್ರು ಕೊಟ್ಟಿರ್ತಕ್ಕಂಥ ಆ ನೊಬೆಲ್ ಪ್ರಶಸ್ತಿಯನ್ನು ವಾಪಸ್ ತಗೋಬೇಕು ಅಂತ ಹೇಳಿ ನಾವು ನಿಮ್ಮೆಲ್ಲರ ಮುಖಾಂತರ ನಾನು ನೊಬೆಲ್ ಪ್ರಶಸ್ತಿ ಸಮಿತಿಯನ್ನ ಒತ್ತಾಯ ಮಾಡ್ತಾ ಇದ್ದೇನೆ.
ಬಂಧುಗಳೇ, ನಾವೆಲ್ಲ ನಮ್ಮ ಪ್ರತಿದಿನ ದೇವ್ರು ಮಾಡ್ತಾ ದೇವಿ ಪೂಜೆ ಮಾಡ್ತಾರೆ ಯಾರು? ಸಿಂಹವಾಹಿನಿ ನಮ್ಮ ದೇವಿ, ರುಂಡ ಮಾಲಿನಿ ನಮ್ಮ ದೇವಿ. ಅವ್ರನ್ನ ನಾವು ಸದಾ ಮೂ ಹಿಂದೂಗಳು ಮೂರ್ನಾಲ್ಕು ಸಾರಿ ಆದ್ರೂ ಸ್ಮರಿಸ್ಕೋಬೇಕು, ಅವಳನ್ನ ಪ್ರೇರಣಾದಾಯಿಯಾಗಿ ತಗೋಬೇಕು. ಹಿಂದೂ ಧರ್ಮದಲ್ಲಿ ನಮ್ಗೆ ಶಸ್ತ್ರವನ್ನು ಹೇಳ್ಕೊಡ್ತಾರೆ, ಶಾಸ್ತ್ರವನ್ನು ಹೇಳ್ಕೊಡ್ತಾರೆ. ನಾವು ಶಾಸ್ತ್ರವನ್ನು ಕಲಿತು ಸಂತರಾಗಿರ್ಬೇಕು. ಹಿಂದೂ ಧರ್ಮದ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ ಶಸ್ತ್ರ ಹಿಡಿದು ಸೈನಿಕರಾಗಬೇಕು. ನಮ್ಮ ಹಿಂದುತ್ವ ದೇಶದ ಅಖಂಡತೆಗೆ, ಭದ್ರತೆಗೆ ದಾಳಿಯಾದಾಗ, ಅದಕ್ಕೆ ಚ್ಯುತಿ ಬಂದಾಗ ನಾವು ಶಸ್ತ್ರಗಳನ್ನು ಹಿಡಿದು ಸೈನಿಕರಾಗಬೇಕು.